Hi, R H A to Z creating Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ರುಚಿ ರುಚಿಯಾದ ರೆಸಿಪಿನ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ಅದು ಏನಪ್ಪ ಅಂತಂದರೆ, ಇವತ್ತು ನಮ್ಮಪ್ಪ ಅವರು ಹೊರಗಡೆ ಹೋಗಿದ್ದರು. ಸೊ ಬನ್ ತೊಗೊಂಬಂದಿದ್ರು. ಸೊ ಬನ್ನನ್ನು ನಾನು ಯಾವ ರೀತಿ ಒಂದು ಬೇರೆ ರೆಸಿಪಿ ಬನ್ನಲ್ಲೇ ಒಂದು ಬೇರೆ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಏನು ಅಂಥೇಳಿ. ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗ್ ನಾನು ಸ್ವಲ್ಪ ರೆಕಾರ್ಡ್ ಸ್ಕ್ರೀನ್ನ ಸ್ವಲ್ಪ ಏನಂತಾರೆ ಡಾರ್ಕಲ್ಲಿ ಇಟ್ಟಿದ್ದೀನಿ. ಸೊ ಅದು ಸ್ಟಾರ್ಟಿಂಗ್. ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಈ ಅಡುಗೆ ಮನೆಯ ಐಟಮ್ಸು ಅಂದರೆ ಕಿಚನ್ ಐಟಮ್ಸು ಅಡುಗೆ ಸಂಬಂಧಪಟ್ಟಂತೆ ಫಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾದ್ರು ಸ್ವಲ್ಪ ಅಲ್ಲಲ್ಲಿ ತಪ್ಪು ಕಂಡು ಬಂದಲ್ಲಿ ದಯವಿಟ್ಟು ಕ್ಷಮಿಸಿ. ಬರ್ರಿ ಫ್ರೆಂಡ್ಸ್, ನಾನೀಗ ಎರಡು ಬನ್ನನ್ನು ತೊಗೊಂಡಿದ್ದೀನಿ. ಇನ್ನೂ ಇದೆ, ಬಟ್ ನಾನು ಫಸ್ಟ್ ಟೈಮ್ ನಾನು ಮಾಡ್ಕೊಂಡು ತಿಂದೆ. ಅದು ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನಮ್ಮಮ್ಮ ಇದೇ ಥರ ನನಗೂ ಮಾಡಿಕೊಡು ಅಂತ ಹೇಳಿದ್ರು. ಸೊ ಅದಕ್ಕೆ ಇದೇ ಥರ ನಾನು ಅವ್ರಿಗೂ ಕೂಡ ಮಾಡಿಕೊಡ್ಬೇಕಂತೇಳಿ ಎರಡೇ ಎರಡು ಬನ್ ತೊಗೊಂಡಿದ್ದೀನಿ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ಅದಕ್ಕೆ ಅವರು ಸ್ವಲ್ಪ ತಿಂದ್ಬಿಟ್ಟು ಚೆನ್ನಾಗಿದೆ, ಇದೇ ಥರ ನನಗೂ ಮಾಡಿಕೊಡು. ಫ್ರೆಂಡ್ಸ್, ಹೇಳಬೇಕಂದ್ರೆ ಜಾಸ್ತಿ ಬ್ರೆಡ್ಡು ಬನ್ನು ಯಾರೂ ಅಷ್ಟು ತಿನ್ನೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಯಾಕಂದರೆ ಅದೆಲ್ಲ ಒಂಥರ ಸಪ್ಪೆ ಸಪ್ಪೆ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರಲ್ಲ ಅಂತಲೂ ಬೇರೆ. ಈವನ್ ನನಗೂ ಕೂಡ ಈ ಬ್ರೆಡ್ಡು ಬನ್ನು ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ನಾನು ಈ ಥರ ವೆರೈಟಿ ಸ್ವಲ್ಪ ಇದನ್ನು ಚೇಂಜ್ ಮಾಡಿದ್ದೀನಿ ಅಂಥೇಳಿ ಈ ಥರ ತಿಂತಾಯಿದ್ದೀನಿ ಅಷ್ಟೇ. ಬನ್ನನ್ನು ಟೀ ಜೊತೆ ಎದ್ಕೊಂಡು ತಿನ್ನಬೇಕು, ಅಥವಾ ಏನೋ ಏನಂತಾರೆ ಬ್ರೆಡ್ಡು ಜಾಮ್ ಥರ ಎದ್ಕೊಂಡು ತಿನ್ನಬೇಕು. ಅದು ಬಿಟ್ಟರೆ ಇನ್ನು ಬೇರೆ ಆಲೂ ಪರೋಟ ಅಂಥವು ಇಂಥವು ಆಲೂ ಬನ್ ಈ ಥರ ತಿನ್ಬೇಕು. ಅಷ್ಟು ಬಿಟ್ಟರೆ ಬೇರೆ ಅಂತ ಇದು ಯಾವುದೂ ಇಲ್ಲ. ಬನ್ನಿ ಫ್ರೆಂಡ್ಸ್, ಇದನ್ನು ನಾನು ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಯಲ್ಲಿ ಎರಡು ಬನ್ ಹಾಕೋತೀನಿ. ಸೊ ನೋಡಿ, ಈ ಥರ ಇಟ್ಕೊಂಡಿನಿ. ಚಿಕ್ಕ ಚಿಕ್ಕ ಮಕ್ಕಳು ಬನ್ನು ಬ್ರೆಡ್ಡು ಅಂದರೆ ಅಷ್ಟು ಇಷ್ಟಪಡೋದಿಲ್ಲ. ಯಾಕಂದರೆ ಒಂದು ಏ ಬ್ರೆಡ್ಡು ಬನ್ನು ಯಾರು ತಿಂತಾರೆ ಹೋಗ್ರಿ ಅಂತೇಳಿ ಅಂತಾರೆ. ಸೊ ಅದೇ ಸ್ವಲ್ಪ ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ತಿಂತಾರೆ ಚೆನ್ನಾಗಿ. ಒಂದು ಎರಡು ತಿನ್ನೋರು ಇನ್ನು ಮೂರು ನಾಲ್ಕು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕ್ಯಾಮ್ರಾ ನಾನು ಒಂದೇ ಕೈಯಲ್ಲಿ ಹಿಡ್ಕೊಂಡು ಮಾಡ್ತಿರೋದ್ರಿಂದ ಸ್ವಲ್ಪ ಸರಿ ಬಂದಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ನಾನು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಬನ್ ತೊಗೊಂಡಿದ್ದೀನಿ. ಈ ನಮ್ಮ ಅಪ್ಪ ಅವ್ರು ಬನ್ ತಂದಿದ್ದ ತಕ್ಷಣ ನಾನೇನು ಮಾಡಿದೆ, ಈರುಳ್ಳಿ ಪಲ್ಯ ಮಾಡಿಕೊಂಡೆ ಫ್ರೆಂಡ್ಸ್. ಈರುಳ್ಳಿ ಪಲ್ಯ ಗೊತ್ತಲ್ಲ, ಆಲೂಗಡ್ಡೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಉಳ್ಳಾಗಡ್ಡಿ ಪಲ್ಯ ಅಂತೀವಿ. ಉಳ್ಳಾಗಡ್ಡಿ ಪಲ್ಯ ಮಾಡಿಕೊಂಡೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೀಗ ಏನು ಮಾಡ್ತೀನಿ, ಈ ಬನ್ನನ್ನು ಒಂದು ಬನ್ನನ್ನು ಎರಡು ಭಾಗ ಮಾಡ್ತೀನಿ. ಅಂದರೆ ಪೂರ್ತಿ ಮಾಡೋದಿಲ್ಲ, ಸ್ವಲ್ಪ ಅರ್ಧ ಅರ್ಧ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ನಾನು ಈಗ ಪ್ರಿಪೇರ್ ಮಾಡಿರ್ತಕ್ಕಂಥ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನ ಪಲ್ಯ ಮಾಡಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಈ ಕಟ್ ಮಾಡಿರೋ ಬನ್ ಪೀಸ್ ಇದೆಯಲ್ಲ ಮಧ್ಯದಲ್ಲಿ ಹಿಂಗೆ ಸ್ಪ್ರೆಡ್ ಮಾಡ್ತೀನಿ. ಯಾಕಂದರೆ ಫುಲ್ ಫುಲ್ಲಾಗಿ ಹಿಂಗೆ ಇಡ್ಬೋದಾಗಿತ್ತು, ಈ ಆಲೂ ಬನ್ ಥರ ಎಲ್ಲ ಮಾಡ್ತಾರಲ್ಲ ಆ ಥರ ಇಡ್ಬೋದಾಗಿತ್ತು. ಬಟ್ ಅದು ಅಷ್ಟು ಸರಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಪ್ರೆಡ್ ಮಾಡಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಈಗ ಈ ಈರುಳ್ಳಿ ಪಲ್ಯನ ನಾನು ಮಾಡಿಕೊಂಡಿರ್ತಕ್ಕಂಥ ಈರುಳ್ಳಿ ಪಲ್ಯನ ತೊಗೊಂಡೆ. ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ನೀವು ಬೇರೆ ಬೇರೆ ತ ಥರದ ಪಲ್ಯಗಳನ್ನು ಟ್ರೈ ಮಾಡ್ಬೋದು. ಸ್ವಲ್ಪ ಲಿಕ್ವಿಡ್ ಆಗಿದ್ದರೆ ಒಂಥರ ತಿನ್ನೋಕೆ ಭಾರಿ ಟೇಸ್ಟಿಯಾಗಿರುತ್ತೆ. ಇದು ಈರುಳ್ಳಿ ಪಲ್ಯ ಅಂತೂ ಸಖತ್ತಾಗಿ ಒಂಥರ ಹೇಳಿ ಮಾಡಿಸಿ ಜೋಡಿ ಅನ್ಬೋದು, ಅಷ್ಟು ಸಖತ್ತಾಗಿ ಬಂದೈತೆ. ರುಚಿ ರುಚಿಯಾಗಿರುತ್ತೆ, ಬನ್ನಿಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಈ ಪಲ್ಯನ ಈ ಬನ್ಗೆ ಸ್ಪ್ರೆಡ್ ಮಾಡಿ, ಚೆನ್ನಾಗಿ ಭಾಗ ಮಾಡ್ಕೊಂಡ್ಬಿಟ್ಟು ಸ್ಪ್ರೆಡ್ ಮಾಡಿ. ಆಮೇಲೆ ನೀವು ನನಗೆ ಮಾಡ್ತಿದ್ದೀನಿ, ಸೊ ಅದಕ್ಕಾಗಿ ಅದು ಇದು ಕಾಣಿಸ್ತಿಲ್ಲ.
ನಾನು ಬ್ರೆಡ್ಡು ಬನ್ನು ತಿಂದೇ ಇರೋರಿಗೆ ಸೊ ನೆಕ್ಸ್ಟ್ ಟೈಮು ಒಂದು ಬೇರೆ ಪ್ಲ್ಯಾನ್ ಮಾಡಿ ಏನಾರು ಒಂದು ಮಾಡಿ ಚೆನ್ನಾಗಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಈ ಥರ ಮಾಡಿಕೊಟ್ರೆ ಒಂದು ಎರಡು ತಿನ್ನೋರು ಮೂರು ನಾಲ್ಕು ತಿಂತಾರೆ, ಅಷ್ಟು ಸಖತ್ತಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಯಾಕಂದರೆ ಫಸ್ಟ್ ಆಫ್ ಆಲ್ ನಾನೇ ಇದ್ದೀನಲ್ಲ, ಬ್ರೆಡ್ಡು ಬನ್ನು ಅಂದರೆ ನಂಗೆ ಆಗ್ತಾನೇ ಇರಲಿಲ್ಲ.
ಇದು ಫಸ್ಟ್ ಟೈಮ್ ಅಲ್ವಾ, ಸೊ ಅದಕ್ಕೆ ಈ ಥರ ಮಿಸ್ಟೇಕ್ ಆಗಿದೆ.
ಸೊ ಈ ಥರ ಮಾಡ್ಕೊಂಡು ತಿಂದಿರೋದ್ರಿಂದ ನಾವು ಒಂದು ತಿನ್ನೋಳು ಮೂರು ತಿಂದಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಟ್ರೈ ಮಾಡಿ ನೋಡಿ. ಇದು ನಿಜ ಫ್ರೆಂಡ್ಸ್. ನಾನು ಫಸ್ಟ್ ಆಫ್ ಆಲ್ ಬ್ರೆಡ್ಡು ಇದು ಬನ್ನು ಅಂದರೆ ನಮ್ಗೆ ಇಷ್ಟ ಆಗೋದಿಲ್ಲ. ಸೊ ಈ ಥರ ಮಾಡ್ಕೊಂಡು ತಿಂತಾ ಇರೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಸ್ಪ್ರೆಡ್ ಮಾಡಿದ್ದೀನಿ ಚೆನ್ನಾಗಿ. ನೀವು ಇನ್ನೂ ಸ್ವಲ್ಪ ಪಲ್ಯ ಬೇಕು ಅಂತಂದರೆ ಇನ್ನೂ ಚೂರು ಇದು ಮಾಡ್ಕೊಳ್ಳಿ, ಸ್ಪ್ರೆಡ್ ಮಾಡ್ಕೊಳ್ಳಿ ಪಲ್ಯನ. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಚಿಕ್ಕ ಚಿಕ್ಕ ಮಕ್ಕಳು ಸಂಜೆ ಸ್ಕೂಲಿಂದ ಬಂದಿರ್ತಾರಲ್ಲ, ಆ ಟೈಮಿಗೆ ನೀವು ಈ ಥರ ಮಾಡಿಕೊಡಿ, ಸಖತ್ತು ಇಷ್ಟಪಟ್ಟು ಇಷ್ಟಪಟ್ಟು ತಿಂತಾರೆ ನಿಜವಾಗ್ಲೂ. ಬಟ್ ನಿಮಗೂ ಹುಷಾರಿಲ್ಲ ಅಥವಾ ತಲೆನೋವು ಅಥವಾ ಏನೋ ಬೇಜಾರು ಮಾಡೋದಕ್ಕೆ ಅಂತ ಅಂತ ಅಂದಾಗಲೂ ಕೂಡ ಈ ಥರ ಮಾ ಈ ಥರ ಒಂದು ಸ್ನ್ಯಾಕ್ಸ್ ಟೈಪ್ ಮಾಡಿಕೊಟ್ರೆ ಬೇಜಾರಾಗೋದಿಲ್ಲ, ಮತ್ತು ಹೊಟ್ಟೆನೂ ತುಂಬುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ಟೇಸ್ಟಿ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ, ನೆಕ್ಸ್ಟ್ ಲೆವೆಲ್ ಇರುತ್ತೆ ಈ ಥರ ಟೇಸ್ಟ್, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ.
ಫ್ರೆಂಡ್ಸ್ ನೋಡಿ, ಇವಾಗ ಇನ್ನೊಂದು ಬನ್ನಿಗೂ ಕೂಡ ನಾನು ಪಲ್ಯನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಪಲ್ಯ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಪಲ್ಯ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಯಾಕೋ ಈರುಳ್ಳಿ ಪಲ್ಯ ಇದಕ್ಕೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಅಂತ ಅನ್ನಿಸ್ತು. ನೋಡಿ ಇವಾಗ ಎರಡಕ್ಕೂ ಸ್ಪ್ರೆಡ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಬಟ್ ನನಗೆ ಸ್ವಲ್ಪ ಬೇಕು ಅಂತ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಇಷ್ಟಿಷ್ಟೇ ಹಾಕ್ಕೊಂಡ್ರು. ಸೊ ನಿಮ್ಗೆ ಇನ್ನೊಂದು ಚೂರು ಬೇಕು ಅಂತಂದ್ರೂ ನೀವು ಮೇಲ್ಮೇಲೆ ಇನ್ನೊಂದು ಚೂರು ಹಾಕ್ಕೊಳ್ಳಿ, ಎಲ್ಲೆಲ್ಲಿ ಗ್ಯಾಪ್ ಇದೆ ಎಲ್ಲೆಲ್ಲಿ ಇನ್ನೊಂದು ಚೂರು ಬೇಕು ಬೇಕು ಅನ್ನಿಸ್ತಲ್ಲಿ ಇನ್ನೊಂದು ಚೂರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಹ್ಞೂ ಮೇಲೆ ಈ ಥರ ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ಈರುಳ್ಳಿ ಬನ್ ರೆಡಿ ಆಯಿತು. ನೀವು ಬನ್ನನ್ನು ತೊಗೊಂಬಂದ್ಬಿಟ್ಟು ಈ ಥರ ಈರುಳ್ಳಿ ಪಲ್ಯ ಟೇಸ್ಟಾಗಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಆಗೋಯ್ತು ಈರುಳ್ಳಿ ಬನ್. ಚೆನ್ನಾಗಿ ಒಂಥರ ನೋಡಿ ಈ ಥರ ಕವರ್ ಮಾಡಿಬಿಟ್ರೆ ತಿನ್ನೋದಕ್ಕೆ ಒಂಥರ ಸಾಫ್ಟ ಸಾಫ್ಟಾಗಿ ನೋಡಿ ಈ ಥರ ಬರುತ್ತೆ. ಆರಾಮಾಗಿ ಅಡ್ಡಾಡ್ಕೊಂಡು ಚಿಕ್ಕ ಚಿಕ್ಕ ಮಕ್ಳಿಗೆ ಕೊಟ್ಟರೆ ಆಡ ಆಟ ಆಟ ಆಡ್ಕೊಂಡು ಓಡಾಡ್ಕೊಂಡು ಅಡ್ಡಾಡ್ಕೊಂಡು ತಿನ್ಬೋದು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂಥರ ಟ್ರೈ ಮಾಡಿ. ನಿಮಗೂ ಫ್ರೀ ಟೈಮ್ ಇದ್ದಾಗ ಅಥವಾ ಬೇಜಾರು ಇವತ್ತೇನು ಮಾಡೋಕ್ಕಾಗ ಇಲ್ಲ, ತುಂಬ ಬೇಜಾರಾಗಿದೆ ಏನು ಮಾಡೋದು ಅಂತಂದಾಗ ಈ ಥರ ಎಲ್ಲ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮು ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಂದು ಫಸ್ಟ್ ವಿಡಿಯೋ. ಸೊ ಇನ್ನು ನೆಕ್ಸ್ಟು ಇನ್ನೂ ತುಂಬ ಚೆನ್ನಾಗಿ ಚೆನ್ನಾಗಿ ಅಡುಗೆ ಐಟಮ್ಸ್ನ ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ನಿಮಗಿಷ್ಟ ಇದ್ದರೆ ಮಾತ್ರ, ನಾವು ಫೋರ್ಸ್ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಒಟ್ಟಿನಲ್ಲಿ ನಿಮ್ಮ ಸಪೋರ್ಟ್ ನಮಗೆ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ ಈ ಥರ ಮಾಡಿಕೊಂಡು ತಿಂದರೆ ಆಗೋಯ್ತು. ಎಷ್ಟು ಚೆನ್ನಾಗಿ ಬರ್ತಾಯಿದೆಯಲ್ಲ. ಬಟ್ ನಾನು ಈಗ ಆಲ್ರೆಡಿ ನನ್ನ ಮನೇಲಿ ಎರಡು, ನಮ್ಮ ಮನೇಲಿ ನಮ್ಮ ಅಣ್ಣನ ಮಕ್ಕಳಿದ್ದಾರೆ ಇಬ್ಬರು. ಸೊ ಅವ್ರಿಗೆ ಮಾಡಿಕೊಟ್ಟೆ, ಆಮೇಲೆ ನಾನು ಮಾಡ್ಕೊಂಡು ತಿಂದೆ. ಅವ್ರಿಗೆ ಚೆನ್ನಾಗಿ ಟೇಸ್ಟ್ ಅನ್ನಿಸ್ತಂತೆ. ಇನ್ನು ನನಗೂ ಮಾಡಿಕೊಡು ನನಗೂ ಮಾಡಿಕೊಡು ಅಂದರು. ಸೊ ನಾ ನಮ್ಮ ಮನೇಲಿ ಇಬ್ಬರು ಚಿಕ್ಕ ಮಕ್ಕಳಿರೋ ಅವ್ರಿಗೆ ಮಾಡಿಕೊಟ್ಟೆ ಫಸ್ಟು, ಆಮೇಲೆ ನಾನು ಮಾಡ್ಕೊಂಡು ತಿಂದೆ. ಈಗ ನಮ್ಮ ಅಮ್ಮಗೆ ಮಾಡಿಕೊಡ್ತಾಯಿದ್ದೀನಿ. ಅವ್ರಿಗೇನೋ ತುಂಬ ಚೆನ್ನಾಗಿ ಟೇಸ್ಟ್ ಎಲ್ಲ ಆಯ್ತಂತೆ, ರುಚಿ ರುಚಿಯಾಗಿ ಅನ್ನಿಸ್ತಂತೆ. ಸೊ ಅದಕ್ಕೆ ಮಾಡ್ತಾ ಅದಕ್ಕೆ ನನಗನ್ನಿಸ್ತು ಈ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂಥೇಳಿ. ಇಷ್ಟು ಚೆನ್ನಾಗಿದೆ ಅಂದಮೇಲೆ ಬೇರೆದವ್ರಿಗೆ ಹೇಳಿದ್ರೂ ಒಂದು ಟೈಮ್ ಪಾಸ್ ಆಗುತ್ತೆ, ಬೇಜಾರು ಹುಷಾರಿಲ್ಲ ಅಂದಾಗೂ ಯೂಸ್ ಆಗಲಿ ಚೆನ್ನಾಗಿ ಅಂತ ನಾನು ಈ ಥರ ಮಾಡಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ friends. Thank you, bye bye.